ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ, ಕಣ್ಮುಂದ ಒಳ್ಳೆ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ್ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ್ ಅಳಗಾಲ ಹಿಡಿಬ್ಯಾಡ್ರಿ.
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಶರಗ ಸರಸ, ಹೋ ಎಲ್ಲ ನಿನ್ನ ಲೈಸೆನ್ಸ.
ಏನು ಏನು
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರಸ, ಮುತ್ತಿನ ಶರಗ ಸರಸ, ಹೋ ಎಲ್ಲಿ ನಿನ್ನ ಲೈಸೆನ್ಸ. ಬೈಪಾಸ ರೋಡ್ ಮೇಲೆ ಟೈಮ್ ಪಾಸ ಮಾಡಾಕ ಏ ಹುಡುಗಿ ನೀ ಒಮ್ಮೆ ಕರಸ, ಹೋ ಕೊಟ್ಟ ನೋಡೊಂದ ಚಾನ್ಸ. ತೋರ್ಸೋದು ತೋರಸು ಚಂದಂಗಿ ತೋರಸ, ಮುತ್ತಿನ ಶರಗ ಸರಸ, ಹೋ ಎಲ್ಲಿ ನಿನ್ನ ಲೈಸೆನ್ಸ.
ಪಂಚಮಿ ಜೋಕಲ್ಲಿ ಆಡೋಣ ಜೋಡಿಲಿ ಮಾವ ನೀ ಇಲ್ಲದೆ ತೇಖತ್ರು ಸಾಕಂದ್ರು ಬಿಡಬೇಡ ಮಾವನನ್ನ, ಹೊಳೆ ನೆನೆಸ ಬೇಡ ನಿನ್ನ, ಬಿಡಬೇಡ ಮಾವನನ್ನ, ಹೊಳೆ ನೆನೆಸ ಬೇಡ ನಿನ್ನ.
ಜೋಡಿಲು ಜೋಕಲಿ ಹಾಡುನು ಹುರುಪಲಿ, ಜೋಡಿಲು ಜೋಕಲಿ ಹಾಡುನು ಹುರುಪಲಿ, ಐತಿ ನನ್ನ ಮನದಲ್ಲಿ. ಬೇಗ ಬಂದು ಸಾಕಿದ್ರು ಬಿಡಬ್ಯಾಡ ಹುಡುಗಿ ನನ್ನ, ನನ್ನ ನೆನಸಾತೈತಿ ನಿನ್ನ. ಬಿಡಬ್ಯಾಡ ಹುಡುಗಿ ನನ್ನ, ಎಲ್ಲಿ ನೆನಸತಿ ನಿನಗೆ ನಿನ್ನ.
ಏ ಸಿಪಾಯಿ
ಬಾರ ಸಿಪಾಯಿ, ಈ ಕಿಸೆದನ್ ರೂಪಾಯಿ.
ನಿಂದ್ರ ಅವಸರ ಮಾಡಿ ಎಲ್ಲಿ ಹೊಂಟಿ?
ಪಾಪ ಕಳ್ಕೊಂಡ ಪುಣ್ಯ ಪಡ್ಯಾಕ ನೀರ ಮುಳ್ಕೊಂಟನ.
ಪಾಪ ಪರಿಹಾರ ಆಕತಿ ನೀರಾಗ ಮುಳುಗಿದ್ರ ಯಾರ ಮಾತ್ರ ಕೇಳಿ ಸತ್ತು ಹೋದೆವು ನನ್ ಸಿಪಾಯಿ ಸರ್ದಾರ.
ಸರ್ದಾರ್ನು ಶಶಿ, ಇವತ್ತ ಸಂಕ್ರಮಣ ದಿನ. ಅಂದಿಂದ ಎಲ್ಲಾರು ಪವಿತ್ರದ ಗಂಗಾ ನೀರಿನಲ್ಲಿ ಸ್ನಾನ ಮಾಡಿ ಎಳ್ಳು ಬೆಲ್ಲ ತಿಂದ ಸಂತೋಷ ಪಡೋದಿನ. ಗೊತ್ತರ ಐತೆ ಎಲ್ಲೋ ನಿಂಗ?
ನನಗ್ ಗೊತ್ತಿದ್ರ ನಿನ್ನ ಯಾಕೆ ಕೇಳ್ತೀನಿ ನನ್ ರಾಜ ಅಂತೀನಿ. ಹೋಗ್ಲಿ, ಮುಳುಗೇಳಕ್ಕೆ ಯಾವ ನದಿಗೆ ಹೊಂಟಿ?
ನಾ ಹೊಂಟ ನದಿಗೆ ನೀ ಜೇಂಟಾಗಿ ಬರ್ತಾನಂದ್ರ ನಾ ಕರ್ಕೊಂಡ್ ಹೋಗಾಕ ರೆಡಿನ.
ಹ್ಮ್ ನೀ ಕರ್ಕೊಂಡು ಹೋಗ್ಕನಂತೆ ಯಾವ್ದಾರ ಮರುನ್ಯಾಗ ಮುಳುಗಿಸ್ಬಿಟ್ಟೆ ಅಂದ್ರ ನನ್ನ ಗತಿ ಏನು? ನಾ ಹೆಂಗ ಮಾಡ್ಲಿ?
ಹಂಗಾದ್ರ ಶಬರಿ ತಾಯಿ ಕೊಳ್ಳಕ್ ಹೋಗೋಣ.
ಶಬ್ರಿ ತಾಯಿ ಕೊಳ ಎಲ್ಲಿ ಐತಿ ಹೋದ
ಅದು ಇಲ್ಲೇ ಮುನ್ನೋಳಿ ರಾಮದುರ್ಗ ಊರ್ ಹತ್ರ ಐತಿ, ಬರ್ತೀಯ?
ಅಂದ್ರ ಆ ತಾಯಿ ದರ್ಶನ ನಮಗೂ ಆಕತಿ ಅಂದಂಗ ಆಯ್ತು.
ದರ್ಶನ ಅಟ್ಟ ಯಾಕೆ ಸಿಂಗಾರಿ, ಆಕಿ ಆಶೀರ್ವಾದನೂ ಆಕತ್ತೆ.
ಅಷ್ಟು ಶಾಂತಿದಳ ಆ ತಾಯಿ.
ಶಾಂತ ಅಷ್ಟದವಳು, ಕ್ರಾಂತಿನೂ ಅಷ್ಟ ಅದಾಳ. ಯಾಕಂದ್ರ ಶಿವಾನಂದ ಸ್ವಾಮಿಗಳ ಕೊಳ್ಳರ ತಪಸ್ಸಿ ಕುಂತಾಗ ರಾಕ್ಷಸರ ಅವಳಿ ಬಾಳ ಇತ್ತಂತ. ಆ ರಾಕ್ಷಸರ ಅವಳಿ ಪಾರ್ ಮಾಡಿ ಸ್ವಾಮಿಗಳು ಪ್ರತ್ಯಕ್ಷ ಭೇಟಿಯಾಗಿ ಬೇಡಿದ ವರ ಕೊಟ್ರಂತ, ವರ ಕೊಟ್ರಂತ.
ಅಂದ್ರ ಆ ಸ್ವಾಮಿಗಳು
ಗೌಡ್ರು ಮನಿ ಮುನಿಹಾಳಿ ಆ ಗದಗಿನ ಶಿವಾನಂದ ಸ್ವಾಮಿಗಳ ನೀ ಒಂದ ನನ್ನ ಜೊತೆ ಬರ್ತಾನ ಅಂದ್ರ ಅವ್ರ ಮಗ ಅವ್ರ ಮಗ ಆತ್ಮಾನಂದ ಮಠ ಸತ್ಯಕ್ಕೆ ತೋರಿಸ್ತಾನ ಸಿಂಗಾರಿ.
ಆ ಹ್ಮ್ ಅಂದ್ರ ಸಂಕ್ರಮಣ ಸ್ಥಾನ ಯೋಗ ಸ್ಥಾನ ಅಂದಂಗ ನಮಗೂ ಅಂದಂಗ ಆಯ್ತು.
ಆ ಯೋಗ್ಯ ಸ್ಥಳಕ್ಕೆ ಹೊಂಟಿವ ಅಂದಿಂದ ನಂದು ನಿಂದು ಕಂಕಣ ಬಲ ಕೂಡಿ ಬಂತ ಅನ್ನೋದ.
ಯಾರ ಜೋಡಿ ಕೂಡಿ ಬಂತಪ್ಪ ನಿನ್ನ ಕಂಕನ ಬಲ?
ಅಲ್ಲವ ಇನ್ನು ಯಾರ ಜೊತೆ ಅಂತ ಕೇಳ್ತೀಯ ನನ್ನ ಸಿಂಗಾರಿ? ನಂದು ನಿಂದು ಕೂಡಿಲ್ವಾ ಕಂಕಣ ಬಲ?
ಯಾಕಪ್ಪ ಸಿಪಾಯಿ ಹಗಾರ್ಕ ಒಳಗೆ ಬಿದ್ದ ಮಾತಾಡಕ್ತಲ್ಲ, ಏನಾಗ್ತೈತಿ ನಿಮ್ಮೆ?
ನನ್ನ ಮೈ ಕೇಳ್ತೀಯ ನನ್ನ ಸಿಂಗಾರಿ?
ಹಾ
ಆ ನಟ್ ನೋಡು ಶಬರಿ ಕೊಳ್ಳು ನೀರಾಗ ನಿಂತ ನೀನ್ ಎರಡು ಮ್ಯಾತ್ತ ಅನ್ನೋದವಲ್ಲ.
ನಿಂತ ಏ
ಏನ್ ತೊಳಕದಿವ ಹೆಣ್ಮಗಳೇ ಮ್ಯಾತ್ತ ಅನ್ನೋದ್ರ ಏನ್ ತಿಳ್ಕೊ? ಕೈ ಕೈಯ ಹಾ ನಿನ್ನ ಎರಡು ಮೆತ್ತನ ಕೈ ತಗೊಂಡ ನನ್ನ ದುಬ್ಬಕ್ ಹಚ್ಚಿ ಗಸ್ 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 ತಿಕ್ಕಿಸ್ಕೋಬೇಕು ಅನಿಸ್ತೈತ್ ನೋಡ.
ಅಯ್ಯ ಹಾ ಹಾ ಕೈ ತಗೊಂಡ ದುಬ್ಬಕ್ ಹಚ್ಚಿ ಅಬ್ಬ ಸಿಪಾಯಿ ಅಲ್ಲ, ನಿನ್ನ ಮೈಯ ಕೈ ತಿಕ್ಕಳುವಷ್ಟು ತಾಕತ್ ನಿನ್ನ ಕಡೆ ಐತಿಯ?
ಯಾಕ ಇಲ್ಲ ಅಂತಿಳ್ದೇನ? ನೀ ಒಂದ್ ಗಟ್ಟಿ ಮನಸ್ಸು ಮಾಡಿ ನಾನು ಹಿಂದ ಕೊಳ್ಳಕ್ ಬರ್ತಾನ.
ಮಾಡಿ
ನಾನು ಸಂಕ್ರಾಂತಿ ಸಡಗರದಾಗ ಇವ್ರೆಲ್ಲಾರು ಕುಂತಾರ ಕಣ್ಣು ಕುಗ್ಸುವಂಗ ನಿನ್ನ ಶೃಂಗಾರ ಮಾಡಿ ನಿನ್ನ ಜಡಿಗೆ ಮಲ್ಲಿಗೆ ಹೂವ ಮುಡಿಸಿ ಬಂಗಾರ ಮಂಚದ ಮ್ಯಾಗ ಕುಂಡ್ರಿಸಿ ಶಬರಿ ಅಂಗಾರದಾಗ ನಿನ್ನ ಕೈ ಹಿಡಿಸಿ ಬರೀ ಒಂದ್ ವರ್ಷದಾಗ ಸಿಂಗಾರಿ, ಬರೀ ಒಂದ್ ವರ್ಷದಾಗ ಒಂದ್ ಮಗುವಿನ ತಾಯಿ ಮಾಡಿಸ್ತೀನಿ.
ಹಾ ಅಬ್ಬಾ ಹಾ ಸಿಂಗಾರ ಮಾಡಿ ಮುಡಿಸಿ ಕುಂಡ್ರಿಸಿ ಕೈ ಹಿಡಿಸಿ
ಮಾತು ತರಿಸ್ಕೊಡ್ತೀಯ ನನ್ನ ಚಿನ್ನ?
ಅಯ್ಯೋ ನನ್ರನ, ಈ ಮಾತು ಕರೇನಾ?
ನಾ ಯಾಕೆ ಸುಳ್ಳು ಹೇಳಿ ಸಿಂಗಾರಿ ನಿಂಗ? ಅಟ್ ಡೌಟ್ ಇತ್ತಂದ್ರ ನಮ್ಮ ಹಲಗಾತಿ ಬಸಾಪಜ್ಜನ ಕಿಲೆದಾರ ಬಸವಂತ ದೊಡ್ಡಪ್ಪನ ನಮ್ಮ ಚೋಳಾಪ್ಗಳು ಬಸಾಪ್ ಕಕ್ಕನ ಕೇಳ್ಕೊಂಬ. ಊರ್ ಒತ್ತಾಟಿಗೆ ಹಚ್ಚಿ ಹಿರಿಯರು ಎಷ್ಟು ಮಂದಿ ಅದಾರಲ್ಲ, ಈ ಹುಡುಗನ ಮ್ಯಾಗ ಎಷ್ಟು ವಿಶ್ವಾಸ ಐತೆ ಅನ್ನೋದು ಕೇಳ್ಕೊಂಬ ಮೊದಲು ಹೋಗಿ.
ಆ ಹೌದೇನೋ ನನ್ನ ಸಿದ್ಧ.
ಸುದ್ ಸುಡಗಾಡ್ ಸಿದ್ದನ ಮನಸ್ಸು ಗುದ್ದು ಹಂಗ ಒಗದ್ ಬಿಡ್ಲ ಒಂದ್ ಗೀತೆನ.
ಹೊಡಿ ಜಡಸ ಕಟಿ
ಹೋಗೆ ಗಜಾನ ಗಿಚ್ಚಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಏನು ಚಂದನಾರ ತಾವ ಕೂದಲ.
ಜಡಸ.
ಶಿರೋಳ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಬಾಮಾಮ ಬಾಮಾಮ ಅಂತ ಕರಿಯಾಕಿ. One two three four.
ವಾಟಿಕ ಶಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ನಾ ಬರ್ತೇನಂತ ತೆರೆದಿಟ್ಟಿರುತ್ತಳ ಅವರ ಮನಿಯ ಬಾಗಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ.
ಯಾರ್ ಜಾಡ್ಸ ಕತೆ ಕತೆ ಕತೆ.
ನಡೆದದು ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ, ಗೆಜ್ಜಿ ಕಟ್ಟಕೊಂಡ ಹೆಚ್ಚಿ ಹಿಡಿದಳ ನೆಲಾನು ಒಂಗ ಸೋ ಸಾರಿ.
ಹೌದು,
ಬಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಾಟ ಬಂಗಾರ ರೀ, ಬಂಗಾರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಈಕಿಗೆಲ್ಲ ನೋಡಿರ
ಏನಾಕತಿ
ಭಾಷಾ, ಈಕಿಗಲ್ಲ ನೋಡಿರ, ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ, ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆತೈತಿ ಗೆಳೆಯ ಏನ ಮಾಡಲಿ.
ಏನಾಕತಿ ಏನಾಕೈತಿ?
ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ.
ಇನ್ನೊಂದು ಹುರುಪ್ನ್ಯಾಗ ಒಗದ ಬಿಡಿ ಈಗ, ಕಾವ್ನ್ಯಾಗ ಕಾವ್ ಆಗೇ ಬಿಡ್ಲಿ.
ಒಟ್ಟು ಬರೀ ನಾ ಕಾವ ಬೇಕಾಗೈತಿ ಅಂತ ಕಾಣ್ತೈತಿ. ಬಾಯಲ್ಲಿ ಹೋಗಿ ಕುಂಡ್ಸ್ಯಾರ ಕುಂಡ್ರಸ್ತಾನ ತಂಪನ್ಯಾಗ.
ಹೋಗಿ ಹೋಗಿ ಇನ್ನೊಂದು.
ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ.
ಪ್ರೀತಿ ಮಾಡಿ ನೀ ಹೇಳಿ ಯಾರಿಗೆ ನೀ ಹೊಂಟಿ, ಪ್ರೀತಿ ಮಾಡಿ ನೀ ಹೇಳಿ ಯಾರಿಗೆ ನೀ ಹೊಂಟಿ, ಹುಚ್ಚ ರಂಗ ಹುಚ್ಚ ಹಿಡಿಸಿದೆ. ಮೊದಲೇ ನಂಗ ನೀನು ಉಳಿಲಿಲ್ಲ, ಮೊದಲೇ ನಂಗ ಪ್ರೀತಿ ಉಳಿಲಿಲ್ಲ, ಮೊದಲೇ ನಂಗ ನೀನು ಉಳಿಲಿಲ್ಲ, ಮೊದಲೇ ನಂಗ ಪ್ರೀತಿ ಉಳಿಲಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡವ ಏನೇನ ನಡೆದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ,
ಹೊಸಗೋ ಹೊಸಕೋಟಿ ಹಣಮಾಪನಂಗಾರ ಚುಮಟ ನಾನಿನ್
ನಾನಿನ್ನ ಬಿಡುದಿಲ್ಲ. One two three four. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತ್ತೇನೆ ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಅನತಿದಿ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಕೈ ಕೊಡು, ಪಟ್ನ ಜಳಕ ಮಾಡಿ ಬರಂಬ.
ನಡಿ.